PRAJABALA NEWSಗೆ ಸ್ವಾಗತ.
ಚಾಮರಾಜನಗರ ರಸ್ತೆ ಅಭಿವೃದ್ಧಿ ವಿಫಲ, ದೊಡ್ಡಿಂದುವಾಡಿ ಸಿಂಗನಲ್ಲೂರು ರೈತರಿಂದ ಭಿಕ್ಷೆ ಚಳುವಳಿ. ಚಾಮರಾಜನಗರ ಗ್ರಾಮೀಣ ಭಾಗ ಹಾಗೂ ಗುಂಡಾಲ್ ಜಲಾಶಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಹಾಳಾಗಿದ್ದು, ಹಲವಾರು ಬಾರಿ ಮನವಿ ಮಾಡಿದರೂ ಅಭಿವೃದ್ಧಿಪಡಿಸಲು ವಿಫಲವಾದ ಶಾಸಕ ಹಾಗೂ ಸಂಬಂಧಪಟ್ಟ ಇಲಾಖೆ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ದೊಡ್ಡಿಂದುವಾಡಿ ಮತ್ತು ಸಿಂಗನಲ್ಲೂರು ಶಾಖೆಗಳ ರೈತರು ಭಿಕ್ಷೆ ಎತ್ತುವ ಚಳುವಳಿ ನಡೆಸಿದರು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕಾಮಗೆರೆ, ಸಿಂಗನಲ್ಲೂರು ಮತ್ತು ದೊಡ್ಡಿಂದುವಾಡಿ ಪ್ರದೇಶಗಳಲ್ಲಿ ರೈತರು ಬೇಡಿಕೆಯೊಂದಿಗೆ ಮನೆ ಮನೆಗೆ ತೆರಳಿ ಭಿಕ್ಷೆ ಸಂಗ್ರಹಿಸಿ ಬಳಿಕ ದೊಡ್ಡಿಂದುವಾಡಿ ಗ್ರಾಮದ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆಯ ಇ ಪುರುಷೋತ್ತಮ್, ಇ ಸುರೇಂದ್ರ, ಜಿಲ್ಲಾ ಪಂಚಾಯಿತಿ ಉಪವಿಭಾಗ ಎ ಕುಮಾರ್, ಇಂಜಿನಿಯರ್ ಮಂಜು, ಕಬಿನಿ ಇಲಾಖೆಯ ಇ ರಾಮಕೃಷ್ಣ ಹಾಗೂ ಪಿಡಿಒ ಮರಿಸ್ವಾಮಿ ಭೇಟಿ ನೀಡಿ ಪ್ರತಿಭಟನಾಕಾರರೊಂದಿಗೆ ಮಾತುಕತೆ ನಡೆಸಿದರು. ಈ ವೇಳೆ ಜಿಲ್ಲಾ ರೈತ ಸಂಘದ ಕಾರ್ಯಾಧ್ಯಕ್ಷ ಶೈಲೇಂದ್ರ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಪೆರಿಯಾನಾಯಗಂ, ಮಧುವನಹಳ್ಳಿ ಬಸವರಾಜು, ಅಣಗಳ್ಳಿ ಘಟಕದ ಕೀರ್ತಿ ಲಾರೆನ್ಸ್, ತಾಲೂಕು ಯುವ ಘಟಕ ಅಧ್ಯಕ್ಷ ವಾಸು, ದೊಡ್ಡಿಂದುವಾಡಿ ಘಟಕದ ವಸಂತಕುಮಾರ್, ಸುರೇಂದ್ರ, ಮನುಗೌಡ, ರವಿ, ನಾಗೇಂದ್ರ, ಶಿವರಾಮ್, ಗೋವಿಂದರಾಜು, ನಂದೀಶ್, ಅಬ್ದುಲ್ ಖಾದೀರ್, ಸಿಂಗನಲ್ಲೂರು ಘಟಕ ಅಧ್ಯಕ್ಷ ಬೆಟ್ಟೇಗೌಡ, ಆರ್. ಅರುಪದರಾಜ್, ಜಾನ್ ಜೋಸೆಫ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಹಾ, ಹಾಕವ.
ನಾವು ಇಲ್ಲಿ ವ್ಯವಸ್ಥೆ ಇದ್ರೆ ಇಲ್ಲೇ ಉಳ್ಕೊಂತೀವಿ, ಇಲ್ಲಿ ವ್ಯವಸ್ಥೆ ಇಲ್ಲ.
ವ್ಯವಸ್ಥೆ ನೀನ್ ಎಚ್ಚರ ತಕೊಂಡ್ಮೇಲೆ ಇರಪ್ಪ. ನೀ ಎಚ್ಚರ ತಕೊಂಡ್ರು ನೀನು ಸರ್ಕಾರಕ್ಕ ಮೋಸ ಮಾಡಿದ್ರೆ ಹೆಂಗೆ? ಸರ್ಕಾರ ಅಂದ್ರೆ ನಾವೇ. ಸರ್ಕಾರ ಅಂದ್ರ ಸಿದ್ದರಾಮಯ್ಯನಲ್ಲ, ನಾವು
ಪ್ರಜೆಗಳೇ ಸರ್ಕಾರ.
ಪ್ರಜೆಗಳೇ ಪ್ರಭುಗಳು. ಹಾಗಾಗಿ ಎಚ್ಚರ ತಕತಾ ಇದೀರಿ. ನಿಮಗ್ ಮಾತ್ರ ಹೇಳ್ತಾ ಇಲ್ಲ, ಇಲ್ಲಿ ಎಷ್ಟ್ ಜನ ಸ್ಟಾಫು ಎಚ್ಚರ ತಕತಾ ಇದ್ದೀರಿ. ತಾವೆಲ್ಲರೂ ಕೇಂದ್ರ ಸ್ಥಾನದಲ್ಲಿ ಇರ್ಬೇಕು ಅಂತ ಕಾನೂನು ನಿಮ್ಗ ಸೂಚನೆ ಕೊಟ್ಟಿದ್ಯಾ, ಕೊಟ್ಟಿಲ್ವಾ? ಅದ ನೀವು ಏನ್ ಮಾಡ್ತಾ ಇದೀರಿ?
ಉಲ್ಲಂಘನೆ.
ಉಲ್ಲಂಘನೆ ಮಾಡ್ತಾ ಇಲ್ವಾ?
ಆಯ್ತು, ಉಳ್ಕೊಂತೀವಿ.
ಕಟ್ಕಟ ಮೇಲೆ ನಿಲ್ಸವ.
ನೆಕ್ಸ್ಟ್ ಉಳ್ಕೊಂತೀವಿ ಬಿಡಿ.
ಅಲ್ಲ, ಉಳ್ಕೊಳ್ಳೋದೆಲ್ಲ ಬೋರ್ಡ್ ಹಾಕ್ಬೇಕು. ಇಲ್ಲಿ ತಂಬಿಂಗ್ ಇದೆ, ಇಲ್ಲಿ CC camera ವರ್ಕ್ ಮಾಡ್ತಾ ಇದೆಯಾ?
ಇದೆ. ಇದೆ ಇದೆ ಮಾಡ್ತಾ ಇದ್ದೀವಿ.
ಮತ್ತೆ ಯಾಕೆ ಮತ್ತೆ ಸಾಕ್ಷಿ ಅದೇ ಸಾಕು ನಿಮ್ಗೊಳಗ. ಕೇಂದ್ರ ಸ್ಥಾನದಲ್ಲಿದ್ದು ಜನರ ಸೇವೆ ಮಾಡಿ. ಇಲ್ಲ ಎಚ್ಚರ ಬೇಡ ಅಂತ ಅನ್ಬಿಟ್ಟು ಹೋಗಿ ಎಲ್ಲಿರ್ಬೇಕು ಅಲ್ಲಿ ಇರಿ. ಎಚ್ಚರ ವಾಪಸ್ ಸರ್ಕಾರ ಕೊಡಿ. ಇಷ್ಟು ದಿನ ಎಷ್ಟು ತಕೊಂಡಿರ್ತೀರ ಅಷ್ಟ. PDO ಹೇಳಿ ಕರ್ಸ್ಕೊತೀವಿ, ನೀವು ಬನ್ನಿ ಅಲ್ಲಿಗ.
ಆಯ್ತು ಆಯ್ತು.